ರಾಯಚೂರಿನಲ್ಲಿ ಗ್ರನೈಟ್ ಗಣಿಯಲ್ಲಿ ಸಿಡಿಮದ್ದು ಸ್ಫೋಟ ಆಗಿದೆ. ಓರ್ವ ಕಾರ್ಮಿಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ, ಮತ್ತೋರ್ವನ ಸ್ಥಿತಿ ಗಂಭೀರ ಆಗಿದೆ. ಲಿಂಗಸ್ಗೂರು ತಾಲೂಕಿನ ಮಾಕಾಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಸಿಡಿಮದ್ದು ಸ್ಫೋಟ ಆಗಿ ಕಾರ್ಮಿಕ ಸಾವನ್ನಪ್ಪಿದ್ದಾನೆ ಗ್ರನೈಟ್ ಗಣಿಯಲ್ಲಿ. ಓರ್ವ ಕಾರ್ಮಿಕ ಗಂಭೀರವಾಗಿ ಗಾಯಗೊಂಡಿದ್ರೆ ಇನ್ನೋರ್ವ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಲಿಂಗಸ್ಗೂರು ತಾಲೂಕಿನ ಮಾಕಾಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ವೆಂಕಟೇಶ್ ಸಾವನ್ನಪ್ಪಿರುವ ದುರ್ದೈವಿ. ಮತ್ತೊಬ್ಬ ಕಾರ್ಮಿಕ ಮಾಲಿಂಗಪ್ಪನಿಗೆ ಗಂಭೀರ ಗಾಯ ಆಗಿದೆ. ವೆಂಕಟೇಶ್ ಮುಖ, ಎದೆ ಭಾಗ ಛಿದ್ರ ಛಿದ್ರ ಆಗಿದೆ. ನಿಯಮ ಅಂತಿರುತ್ತೆ, ಎಲ್ಲದಕ್ಕೂ ಇಂಥದ್ದೇ ನಿಯಮ ಅಂತಿರುತ್ತೆ. ಆ ನಿಯಮವನ್ನ ಮೀರಿ ಇಷ್ಟೊಂದು ಕ್ರಷರ್ ನಡೆಸ್ತಾ ಇದ್ರು, ಅಂದ್ರೆ ಈ ಗ್ರನೈಟ್ ಇದನ್ನ ಮುಂದುವರಿಸ್ತಾ ಇದ್ರು. ಅದರಲ್ಲಾಗಿದ್ದಂತಹ ಸಿಡಿಮದ್ದು ಸ್ಫೋಟದಿಂದ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ನಿಯಮಗಳನ್ನು ಗಾಳಿಗೆ ತೂರಿ ಗಣಿಗಾರಿಕೆ ಆಗ್ತಾ ಇತ್ತು ಅನ್ನುವ ಆರೋಪಕ್ಕೆ ಪುಷ್ಟಿ ಕೊಡೋ ರೀತಿಯಲ್ಲಿದೆ ಇವತ್ತಿನ ಘಟನೆ. ಮುದಗಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ನೀಲ್ಕಂಠ ಸ್ವಾಮಿ ಬಗ್ಗೆ ಮಾಹಿತಿ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನೀಲ್ಕಂಠ ಸ್ವಾಮಿ, ಒಂದು ಸ್ಫೋಟ ಆಗೊಬ್ರು ಸಾಯ್ತಾರೆ ಅಂತಂದ್ರೆ ಭಯೋತ್ಪಾದಕರು ಮಾಡೋ ಕೃತ್ಯ ಅಂತ ನಾವು ಸಾಮಾನ್ಯವಾಗಿ ಅವಲೋಕಿಸ್ತೀವಿ. ಇವರ್ಯಾರಿವರು, ಏನ್ ಮಾಡಿದ್ದಾರೆ, ಏನ್ ಅಕ್ರಮ, ಯಾವ ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ ಅನ್ನುವಂಥ ಆರೋಪ, ಏನ್ ಘಟನೆಯ ವಿವರ ನೀಲ್ಕಂಠ ಸ್ವಾಮಿ?
ನಿಜ ಪ್ರಣೋತ್, ಏನಂದ್ರೆ ರಾಯಚೂರು ಜಿಲ್ಲೆ ಒಂದು ರೀತಿಯಲ್ಲಿ ಅಕ್ರಮಗಳ ತಾಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಕಡೆ ಅಕ್ರಮ ಮರಳುಗಾರಿಕೆ, ಇನ್ನೊಂದು ಕಡೆ ಅಕ್ರಮವಾಗಿ ಸಾಕಷ್ಟು ಬೇರೆ ಬೇರೆ ಕೆಲಸಗಳಾಗ್ತಾ ಇದೆ, ಮಟ್ಕ ಜೂಜಾಟ. ಇದೀಗ ಏನಂತಂದ್ರೆ ರಾಯಚೂರು ಜಿಲ್ಲೆಯ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯ ಅಧಿಕಾರಿಗಳ ಒಂದು ದಿವ್ಯ ನಿರ್ಲಕ್ಷ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗೇನು ತೋರಿಸ್ತಾ ಇರ್ತಕ್ಕಂಥದ್ದು ಇದು ಗ್ರಾನೈಟ್ ಗಣಿಗಾರಿಕೆ ಆಗ್ತಾ ಇರ್ತಕ್ಕಂಥ ಒಂದು ಸ್ಥಳ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಮಾಕಾಪುರ ಅನ್ನೋ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇಲ್ಲಿ ಏನೋ ಗ್ರಾನೈಟ್ ಗಣಿಗಾರಿಕೆಗೆ ಒಂದು ಪರವಾನಗಿ ತೆಗೆದುಕೊಂಡಿರ್ತಾರೆ. ಆದ್ರೆ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಸ್ಫೋಟಕ ವಸ್ತುಗಳನ್ನ ಬಳಸಬಾರ್ದು ಅನ್ನೋ ಒಂದು ನಿಯಮ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಈ ಒಂದು ಇಲ್ಲ ಈ ಘಟನೆಗೆ ಸಂಬಂಧಪಟ್ಟಂತೆ ನೋಡಿದಾಗ ಗ್ರಾನೈಟ್ ಏನೋ ಕಲ್ಲು ಗಣಿಗಾರಿಕೆ ನಡೀತಕ್ಕಂಥ ಸ್ಥಳದಲ್ಲಿ ಒಂದು ಗಂಭೀರವಾಗಿರ್ತಕ್ಕಂಥ ಸ್ಫೋಟ ಆಗಿರ್ತಕ್ಕಂಥದ್ದು. ಇಲ್ಲಿ ವೆಂಕಟೇಶ್ ಅನ್ನುವಂತಹ ಏನು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗಿಣಿಗೇರಿ ಗ್ರಾಮದ ಓರ್ವ ಕಾರ್ಮಿಕ 38 ವರ್ಷದ ವೆಂಕಟೇಶ್ ಅನ್ನತ ಇಲ್ಲಿ ಸ್ಫೋಟದಲ್ಲಿ ಮೃತಪಟ್ಟಿರ್ತಕ್ಕಂಥದ್ದು. ಮತ್ತೋರ್ವ ಕಾರ್ಮಿಕನಿಗೆ ಗಂಭೀರವಾಗಿ ಗಾಯ ಆಗಿರ್ತಕ್ಕಂಥದ್ದು. ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನೋ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಮೃತ ವೆಂಕಟೇಶ್ನ ಒಂದು ಬಾಡಿ ನೋಡಿದ್ರೆ ಏನ್ ಅನ್ಸುತ್ತೆ ಅಂತಂದ್ರೆ ಇಲ್ಲಿ ಸ್ಫೋಟಕ ಎಷ್ಟು ಪ್ರಮಾಣವಾಗಿ ಗಂಭೀರತೆ ಪಡೆದಿದೆ ಅಂತಂದ್ರೆ ಇಲ್ಲಿ ಆ ವೆಂಕಟೇಶ್ನ ತಲೆ ಮತ್ತು ದೇಹ ಛಿದ್ರವಾಗಿ ಬಿದ್ದಿರ್ತಕ್ಕಂಥ ಒಂದು ಘಟನೆ ನಡೆದಿರ್ತಕ್ಕಂಥ.
Okay
ಅಂದ್ರೆ ಇಷ್ಟರ ಮಟ್ಟಿಗೆ ಒಂದು ಸ್ಫೋಟಕ ಬಳಸಬೇಕು ಅಂತಂದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಪರವಾನಗಿ ಇಲ್ಲ. ಹಾಗಾಗಿ ಅಲ್ಲಿ ಸ್ಥಳೀಯರು ಹೇಳಿರ್ತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ಸ್ಫೋಟಕದ ಜೊತೆಗೆ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಅಕ್ರಮವಾಗಿ ಅಂದ್ರೆ ನಿಯಮಗಳನ್ನ ಗಾಳಿಗೆ ತೂರ್ಲಾಗ್ತಾ ಇದೆ. ದಿನಕ್ಕೆ ಇಷ್ಟೇ ಅಂತ ಇವರು ಬಂಡೆಗಳನ್ನ ಹೊಡಿಬೇಕು, ಆದ್ರೆ ಅದು ಮಾಡ್ತಾ ಇಲ್ಲ. ಮತ್ತೆ ಸ್ಫೋಟಕ ವಸ್ತುಗಳನ್ನ ಬಳಸುವಂತಿಲ್ಲ, ಆದ್ರೂ ಕೂಡ ಇಲ್ಲಿ ಸ್ಫೋಟಕ ವಸ್ತುಗಳನ್ನ ಬಳಸ್ತಾ ಇರ್ತಕ್ಕಂಥದ್ದು. ಇದೀಗ ಕಾರ್ಮಿಕ ಮೃತಪಟ್ಟಿದ್ದಾನೆ.
okay
ಆದ್ರೆ ಇಲಾಖೆಗೆ ಇಲ್ಲಿ ಗ್ರಾಮಸ್ಥರು ಸಾಕಷ್ಟು ರೀತಿಯಲ್ಲಿ ದೂರು ಕೊಟ್ಟರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅನ್ನೋ ಆರೋಪ ಇಲ್ಲಿ ಗ್ರಾಮಸ್ಥರದಾಗಿರ್ತಕ್ಕಂಥದ್ದು. ಪ್ರಣೋದ್.
Thank you Neelkanth Swami ಮಾಹಿತಿಗೆ.